ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಬಾಯಿಯ ಆರೋಗ್ಯ ಈ ಕುರಿತು Kalaburagi ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಅಧಿಕಾರಿಗಳಾದ ಡಾ ಸಂಧ್ಯಾ ಎಸ್ ಕಾನೇಕರ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನವನ ದೇಹದಲ್ಲಿ ನಾನಾ ಬಗೆಯ ಅಂಗಗಳಿವೆ. ಆ ಎಲ್ಲ ಅಂಗಗಳಿಗೆ ನಾನಾ ರೀತಿಯ ಕಾಯಿಲೆಗಳ ಬರುವುದನ್ನು ನಾವು ಕಾಣ್ತೇವೆ. ನಮ್ಮ ಮಾನವನ ದೇಹವನ್ನು ಒಂದು ಕೋಟೆಗೆ ಹೋಲಿಸುವುದಾದರೆ ಈ ಕೋಟೆಯ ಹೆಬ್ಬಾಗಿಲು ಮಹಾದ್ವಾರ ಬಾಯಿ. ದೇಹದ ಎಲ್ಲ ಅಂಗಾಂಗಗಳಂತೆ ಬಾಯಿಯ ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಮಾನವನ ಸಮಗ್ರ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಬಾಯಿಯ ಆರೋಗ್ಯ ಪ್ರಮುಖ ಪಾತ್ರ ವಹಿಸುತ್ತೆ. ಈ ನಿಟ್ಟಿನಲ್ಲಿ ಬಾಯಿಯ ಆರೋಗ್ಯವನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಅದರಲ್ಲಿ ಏನೆಲ್ಲ ವಿಷಯಗಳಿದೆ ಅನ್ನೋದರ ಕುರಿತಾಗಿ ಈ ಕಾರ್ಯಕ್ರಮದಲ್ಲಿ ಸಮಗ್ರವಾಗಿ ಚರ್ಚೆ ಮಾಡೋಣ. ಈ ಕುರಿತಾಗಿ ನಮಗೆ ಮಾಹಿತಿಯನ್ನು ಮಾಡಿಕೊಳ್ಳಿಕ್ಕೆ Kalaburagi ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಅಧಿಕಾರಿಗಳಾದಂತಹ ಡಾಕ್ಟರ್ ಸಂಧ್ಯಾ ಎಸ್ ಕಾನೇಕರ್ ಅವರು ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಸಂಧ್ಯಾ ಮೇಡಮ್ ಅವರಿಗೆ ಈ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂತಹ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ.
ಮೇಡಮ್, ನಾನು ಆಗಲೇ ಹೇಳಿದೆ ದೇಹದ ಸಮಗ್ರ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಬಾಯಿಯ ಆರೋಗ್ಯದ ಪಾತ್ರ ಮಹತ್ತರವಾದದ್ದು ಅಂತ. ಬಾಯಿಯ ಆರೋಗ್ಯ ಈ ವಿಷಯದಲ್ಲಿ ಎಷ್ಟೆಲ್ಲ ಕಂಪೋನೆಂಟ್ಗಳು ಒಳಗೊಂಡಿದೆ ಮೇಡಮ್? ನಾವು ಸಾಮಾನ್ಯವಾಗಿ ಯಾರೇ ನಾವು ಮಾತಾಡಬೇಕಾದ್ರೆ, ಮತ್ತೊಬ್ಬರೊಂದಿಗೆ ವ್ಯವಹರಿಸಬೇಕಾದ್ರೆ, ನಾವು ನಗಬೇಕಾದ್ರೆ ಮುಖ್ಯವಾಗಿ ಕಾಣುವಂಥದ್ದು ಹಲ್ಲು, ಮತ್ತೆ ನಾಲಿಗೆ.
ಹೌದು,
ಈ ಎರಡೇ ಬಾಯಿಯ ಆರೋಗ್ಯದಲ್ಲಿ ಒಳಗೊಂಡಿದೆಯಾ ಅಥವಾ ಬಾಯಿಯ ಆರೋಗ್ಯ ಅಂದ್ರೆ ಇದು ಬೇರೆನೇ ಚಿತ್ರಣ ಇದೆಯಾ?
ಫಸ್ಟ್ ಬಾಯಿ ಆರೋಗ್ಯ ಅಂದ್ರೆ ಏನು ಅದ್ರ ಡೆಫಿನೇಷನ್ ನಾನು ಹೇಳ್ತೀನಿ. ಬಾಯಿ ಆರೋಗ್ಯ ಅಂದ್ರೆ ರೋಗಗಳಿಂದ ನಾವು ಮುಕ್ತರಾಗಿರೋದು ಒಂದೇ ಅಂತಲ್ಲ. ನಮಗ್ ಸರಿಯಾಗಿ ಮಾತಾಡಕ್ ಬರ್ಬೇಕು, ನಗಕ್ ಬರ್ಬೇಕು, ಊಟ ಮಾಡಕ್ ಬರ್ಬೇಕು, ಇವೆಲ್ಲ ಬಾಯಿ ಆರೋಗ್ಯನ ಒಳಗೊಂಡಿರ್ತದೆ. ಬರೀ ರೋಗಗಳಿಂದ ಮುಕ್ತವಾಗಿರೋದಂತ ಅಷ್ಟೇ ಅಲ್ಲ. ಬಾಯಿ ಆರೋಗ್ಯದಲ್ಲಿ ಎಲ್ಲಾನೇ ಬಂತು. ನೀವು ಹೇಳ್ದಂಗ ಹಲ್ಲುಗಳಾಯ್ತು, ನಾಲ್ಗೆ ಆಯ್ತು, ಒಸಡುಗಳಾಯ್ತು, ಗಲ್ಲ ಆಯ್ತು, ಇವೆಲ್ಲ ಆರೋಗ್ಯವಾಗಿದ್ರೇನೆ ನಮ್ಮ ಬಾಯಿ ಆರೋಗ್ಯವಾಗಿದೆ ಅಂತ ನಾವು ಹೇಳಬಹುದು. ಇದರಲ್ಲಿ ಏನಾದ್ರೂ ಏರುಪೇರು ಆಯ್ತು ಅಂದ್ರೆ ಬಾಯಿ ಆರೋಗ್ಯ ಸರಿ ಇಲ್ಲ ಅಂತ ನಾವು ಮಾತಾಡಬಹುದು. ಯಾಕಂದ್ರೆ ನೀವು ಹೇಳ್ದ ಹಾಗೆ ಈಗ ಇದು ನಮ್ಮ ಆರೋಗ್ಯದ ದ್ವಾರ ಆಗಿದೆ.
ಹೌದು,
ನಮ್ಮ ಆರೋಗ್ಯದ ಕೈಗನ್ನಡಿ ಅಂತಲೂ ನಾವು ಹೇಳಬಹುದು. ನಮ್ಮ ಆರೋಗ್ಯ ಸಾಬೀತುಪಡಿಸಕ್ಕೆ ಬಾಯಿ ಆರೋಗ್ಯ ತುಂಬಾ ಮುಖ್ಯವಾಗಿರುತ್ತದೆ.
ಈಗ ಬಾಯಿಯ ಆರೋಗ್ಯದ ಬಗ್ಗೆ ಮಾತಾಡೋದಾದ್ರೆ ಸಾಮಾನ್ಯವಾಗಿ ಯಾವೆಲ್ಲ ರೋಗಗಳು ಕಾಡಬಹುದು ಬಾಯಿಗೆ ಸಂಬಂಧಪಟ್ಟ ಹಾಗೆ?
ಬಹಳಷ್ಟು ರೋಗಗಳದಾವ ಬಾಯಿ ಆರೋಗ್ಯದಲ್ಲಿ ಕೂಡ. ಮೊಟ್ಟ ಮೊದಲನೇದಾಗಿ ನಾವು ಸಣ್ಣ ಮಕ್ಕಳಿಂದ ದೊಡ್ಡೋರ್ ತನಕ ಕಾಣ್ಕೊಳ್ಳೋದು ಹಲ್ಲಿನಲ್ಲಿ ಕಾಣುವ ದಂತಕುಳಿ.
ನಾವು ಬಾಯಿಯಲ್ಲಿ ಹಲ್ಲು ಹುಳ ತಿಂದಿದೆ ಅಂತ ಹೇಳ್ತೀವಿ. ಒಂದನೇದು ಒಸಡೆಗಳ ರೋಗ ಆಗಿರ್ಬೋದು. ಅದರಿಂದ ನಾವು ನೋಡ್ತೀವಿ ಒಸಡೆಗಳಿಂದ ರಕ್ತ ಬರೋದು, ಊತ ಆಗೋದು, ಇದು ಬಾಯಿಂದ ದುರ್ನಾತ ಬರೋದು, ಇದು ಒಸಡೆಗಳ ರೋಗ. ನಾಲ್ಗೆ ಮೇಲೆ ಕಾಣುವಂತ ಗುಳ್ಳೆಗಳು ಕಾಣಬಹುದು ನೀವು, ಇದು ವಿಟಮಿನ್ ಡೆಫಿಷಿಯನ್ಸಿಯಿಂದ ಆಗಿರ್ಬೋದು, ಇಲ್ಲ ಕ್ಯಾನ್ಸರು ಆಗಿರ್ಬೋದು. ಜೀವಸತ್ವಗಳ ಕೊರತೆ ಇವತ್ತು ನಾಳೆ ಹೆಚ್ಚಾಗಿ ನಾವು ಕಾಣ್ತೀವಿ. ಮಕ್ಕಳು ಸ್ಟ್ರೆಸ್ ಅಲ್ಲಿ ಇದ್ದಾಗ, ಎಕ್ಸಾಮಿನೇಷನ್ ಟೈಮ್ ಅಲ್ಲಿ ಕೂಡ ನಾವು ಬಾಯಿಯಲ್ಲಿ ಅಲ್ಸರ್ಸ್ ಅನ್ನ ಕಾಣ್ಕೋತೀವಿ. ಅವ್ರು ಸರಿಯಾಗಿ ಊಟ ಮಾಡೋದಿಲ್ಲ, ನಿದ್ದೆ ಬರೋದಿಲ್ಲ. ಅದರಿಂದ ಕೂಡ ಬಾಯಿಯಲ್ಲಿ ನಾವು ಅಲ್ಸರ್ಗಳನ್ನ, ಕೆಂಪು ಇಲ್ಲ ಬಿಳಿ ಮಚ್ಚೆಗಳನ್ನ ನಾವು ಕಾಣಬಹುದು.
ಸಾಮಾನ್ಯವಾಗಿ ನಾವೆಲ್ಲ ಓದಿರ್ತೀವಿ ನಾನಾ ರೀತಿಯ ಹಲ್ಲುಗಳಿರುತ್ತೆ ಅಂತ. ಹಲ್ಲುಗಳ ವಿಷಯದ ಬಗ್ಗೆ ಮಾತಾಡಿದ್ರೆ ಎಷ್ಟು ಪ್ರಕಾರದ ಹಲ್ಲುಗಳಿರುತ್ತೆ ಮೇಡಮ್?
ಹೌದು.
ಎಷ್ಟು ಸಂಖ್ಯೆಯ ಹಲ್ಲುಗಳು ಇರುತ್ತೆ?
ಅದು ಹಾಲಿನ ಹಲ್ಲು ಮತ್ತು ಪರ್ಮನೆಂಟ್ ಹಲ್ಲು ಎರಡು ಸೆಟ್ ನಮಗೆ ಹಲ್ಲಿರೋದು. ಹಾಲಿನಲ್ಲಿ ಇಪ್ಪತ್ತು ನಂಬರ್ ನಮಗಿರ್ತಾವ, ಪರ್ಮನೆಂಟ್ ಹಲ್ಲಲ್ಲಿ ಮೂವತ್ತೆರಡು. ಎದುರುಗಡೆ ಕಾಣುವಂತ ಇನ್ಸೈಸರ್ಸ್, ಕೆನೈನ್, ಪ್ರಿಮೋಲಾರ್, ಮೋಲಾರ್ ಇವು ಪರ್ಮನೆಂಟ್ ಸೆಟ್ ಅಲ್ಲಿ ಕಾಣ್ತೀವಿ. ಆದ್ರೆ ಹಾಲಿನ ಹಲ್ಲಿನ ಸೆಟ್ಟಿನಲ್ಲಿ ಪ್ರಿಮೋಲಾರ್ಸ್ ಇರಂಗಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಬರೀ ಎದುರು ಕಾಣುವ ಎನ್ಸೈಸರ್ಸು ಮತ್ತು ಕೊರೆ ಹಲ್ಲು ಮತ್ತೆ ಹಿಂದಿನ ದೌಡೆ ಹಲ್ಲು, ಇದಿಷ್ಟೇ ಹಾಲಿನ ಹಲ್ಲಿನ ಸೆಟ್ನಲ್ಲಿ ನಮಗ ಕಾಣಬಹುದು. ಅವು ಇಪ್ಪತ್ತನೇ ನಂಬರ್ ಅಲ್ಲಿ ಇರೋದು. ಅದು ಸ್ಟಾರ್ಟ್ ಆಗೋದು ಆರ್ ತಿಂಗಳಿಂದ ಏಳು ತಿಂಗಳೊಳಗೆ ಬರಕ್ ಸ್ಟಾರ್ಟ್ ಆಗ್ತಾವು. ಅದೇ ಆರ್ಲಿಂದ ಏಳು ವರ್ಷದೊಳಗೆ ಬೀಳ್ತಾವು.
ಹ್ಮ್ ಹ್ಮ್
ಬಿದ್ದು ಮತ್ತೆ ನಮ್ ಪರ್ಮನೆಂಟ್ ಸೆಟ್ ಬರೋದು ಆರ್ಲಿಂದ ಏಳು ವರ್ಷ ಸ್ಟಾರ್ಟ್ ಆಗಿಬಿಟ್ಟು ಹದಿಮೂರು ವರ್ಷ ತನಕ ನಮ್ಮ ಹಲ್ಲುಗಳು ಪೂರ್ತಿ ಪರ್ಮನೆಂಟ್ ಹಲ್ಲಿನ ಸೆಟ್ ರೆಡಿ ಆಗಿರ್ತದೆ ನಮ್ಮ ಬಾಯಿ.
ಈಗ ನಾವು
ಈ ಆ ಪೀರಿಯಡ್ ಆರ್ಲಿಂದ ಹನ್ನೆರಡು ವರ್ಷ ತನ ಏನ್ ನಾವು ಇರ್ತೀವಲ್ಲ, ಅದು ಮಿಕ್ಸ್ಡ್ ಡೆಂಟಿಷನ್ ಅಂತ ಕರಿತೀವಿ. ಸ್ವಲ್ಪ ಹಾಲಿನ ಹಲ್ಲು ಇರ್ತಾವು, ಸ್ವಲ್ಪ ಪರ್ಮನೆಂಟ್ ಹಲ್ಲು ಇರ್ತವೆ.
ಈಗ ನಾವು ಸಾಮಾನ್ಯವಾಗಿ ಕೇಳ್ತೀವಿ ವಿಸ್ಡಮ್ ಟೀತ್ ಅಂತ ಇರುತ್ತೆ ಅಂತ.
ಹೌದು.
ವಿಸ್ಡಮ್ ಟೀತ್ ಅಂದ್ರೆ ಏನು ಇದು? ಅಂದ್ರೆ ಕೆಲವೊಬ್ರು ವಿಸ್ಡಮ್ ಟೀತ್ ತೆಕ್ಕೋಬೇಕು ಅಂತ ಹೇಳ್ತಾರೆ, ಇದು ಯಾವ ಕಾರಣಕ್ಕೆ ಮೇಡಮ್?
ತೆಕ್ಕೋಬೇಕು ಅನ್ನೋ ಕಾರಣ ಯಾಕೆ ಅಂತಂದ್ರೆ ಇದು ಮೂರನೇ ದವಡೆ ಹಲ್ಲು.
ಹ್ಮ್ ಹ್ಮ್
ಇದು ಹದಿನೆಂಟು ವರ್ಷ ತನ ಡೆವಲಪ್ಮೆಂಟ್ ಆಗಿ ಹದಿನೆಂಟು ವರ್ಷ ಆದ್ಮೇಲೆ ನಮ್ಮ ಬಾಯಲ್ಲಿ ಕಾಣಿಸ್ಕೊಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಬರ್ಬೇಕಾದ್ರೆ ಅದಕ್ಕೆ ಬರಕ್ಕ ಸ್- ಸ್ವಲ್ಪ ಜಾಗ ಕಡಿಮೆ ಇತ್ತು, ಸ್ಪೇಸ್ ಇರ್ಲಿಲ್ಲ ಅಂತಂದ್ರೆ ಅದು ಸರಿಯಾದ ಜಾಗದಲ್ಲಿ ಬರೋದಿಲ್ಲ.
ಹ್ಮ್ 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 ಹ್ಮ್
ಒಂದೊಂದ್ ಸರ್ತಿ ಈ ಕಡೆ ನಾಲ್ಗೆ ಕಡೆ ಬಂದ್ಬಿಡುತ್ತೆ, ಒಂದ್ಸರ್ತಿ ಗಲ್ಲದ ಕಡೆ ಬಂದ್ಬಿಡುತ್ತೆ, ಅದ್ರದ್ದು ರೂಟ್ಸ್ ಸರಿ ಇರಂಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಬೋನ್ ಡೆವಲಪ್ಮೆಂಟ್ ಕಂಪ್ಲೀಟ್ ಆದ್ಮೇಲೆ ಅದು ಇರಪ್ಟ್ ಆಗ್ತಿರ್ಬೇಕಾದ್ರೆ ಸ್ವಲ್ಪ ತ್ರಾಸ್ ಕೊಡುತ್ತೆ ಬರ್ಬೇಕಾದ್ರೆ. ಆ ನೋವು ಕೆಲವೊಬ್ರು ತಾಳ್ತಾರೆ, ಒಬ್ರು ತಾಳದಾಗಂಗಿಲ್ಲ. ಎಕ್ಸ್ರೇ ತೆಗೆದ್ಬಿಟ್ಟು ನಾವು ನೋಡ್ತೀವಿ ಅದನ್ನ, ಅದ್ರ ಪೊಸಿಷನ್ ನೋಡ್ತೀವಿ, ಅದು ಯಾವ ರೀತಿ ನಮಗ್ ಕಷ್ಟ ಕೊಡ್ತಾ ಇದೆ ಅಂತ ಹೇಳಿ. ಅದು ಪ್ಲೇಸ್ ಅದಕ್ಕೆ ಇರ್ಲೇ ಇಲ್ಲ ಬರಕ್ಕೆ, ಅದು ಬೋನ್ ಅಲ್ಲಿ ಇದೆ ಮತ್ತು ಸ್ವಲ್ಪ ಕ್ರಾಸ್ ಇದೆ ಅಂತಂದ್ಮೇಲೆ ಅದು ಬೇರೆ ಎದುರಿರೋ ಹಲ್ಲಿ ಕೂಡ ತ್ರಾಸ್ ಕೊಡುತ್ತೆ. ಅದ್ರದ್ದು ರೂಟ್ ರಿಸಾರ್ಪ್ಷನ್ ಆಗಿ ಅಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವೇನ್ ಮಾ- ಅವಾಗ ಅಡ್ವೈಸ್ ಮಾಡ್ತೀವಿ ಅದನ್ನ ತೆಗೆದ್ರೆ ಒಳ್ಳೇದು ಅಂತ.
ಈ ವಿಸ್ಡಮ್ ಟೀತ್ ಎಲ್ಲರಲ್ಲೂ ಕಂಡು ಬರುತ್ತಾ ಅಥವಾ ಕೆಲವು
ಎಲ್ರಲ್ಲಿ ಕಂಡು ಬರುತ್ತೆ, ಎಲ್ರಲ್ಲಿ ಕಂಡು ಬರುತ್ತೆ.
ಕೆಲವೊಬ್ರು ತೊಂದರೆ ಕೊಡುತ್ತೆ, ಕೆಲವೊಬ್ರು ತೊಂದರೆ ಕೊಡಲ್ಲ.
ಕೊಡೋದಿಲ್ಲ. ಅದು ಕೂಡ ನಮ್ದು ಇದು ಜಬಡೆ ಸೆಟ್ ಏನಿರುತ್ತಲ್ಲ, ಬೋನ್ ಇರ್ತೀವಿ ನಾವು ಮ್ಯಾಂಡಿಬಲ್ ಸೈಜ್, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಬರ್ಬರ್ತಾ ನಮ್ದು ಇದು ಸೈಜ್ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್
ಮೊದಲಿನ ಕಾಲದಾಗ ನೀವು ನೋಡಿರ್ಬೇಕು, ಈ ಬಾಯಿ ಸೈಜ್ ತುಂಬಾ ದೊಡ್ಡದಿರ್ತಿತ್ತು, ಇವು ಮೂವತ್ತೆರಡು ಸೆಟ್ ಕರೆಕ್ಟ್ ಆಗಿ ಅದ್ರಲ್ಲಿ ಕೂತ್ ಬಿಡ್ತಿತ್ತು. ಈಗ ಬರ್ಬರ್ತಾ ಈ ಸೈಜು ಕೂಡ ಕಮ್ಮಿ ಆಗ್ತಾ ಇದೆ.
ಹ್ಮ್ ಹ್ಮ್ ಈಗ ಹಲ್ಲುಗಳ ಪ್ರಕಾರ ಬಗ್ಗೆ ಸಮಗ್ರವಾಗಿ ಮಾಹಿತಿ ಮಾಡಿಕೊಟ್ರಿ ಮೇಡಮ್.
ಹಂಗಾಗಿ
ಈಗ ಸಾಮಾನ್ಯವಾಗಿ ಹಲ್ಲಿಗೆ ಆ, ಕಾಡುವಂತಹ ಆರೋಗ್ಯದ ಸಮಸ್ಯೆಗಳು ಯಾವ್ದ್ಯಾವ್ದು?
ಅದೇ ಹೇಳಿದ್ನಲ್ಲ, ಫಸ್ಟ್ ಹಲ್ಲು ಹುಳ ತಿನ್ನೋದು ಅಂತ ಹೇಳ್ಬಿಟ್ಟು, ಆಮೇಲೆ ಒಸಡೆಗಳ ತ್ರಾಸ ಬಂತು. ಅದೇ ಈಗ ನಾನು ಮಾತಾಡ್ದಂಗ ಇವು ಹಾಲಿನ ಹಲ್ಲು ಕರೆಕ್ಟ್ ಸಮಯಕ್ಕೆ ಬೀಳಲಿಲ್ಲ ಅಂತಂದ್ರೆ ಪರ್ಮನೆಂಟ್ ಹಲ್ಲು ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿರುತ್ತೆ, ಅವು ಬರಕ್ ಸ್ಟಾರ್ಟ್ ಮಾಡ್ಬಿಡ್ತಾವ. ಈ ಹಲ್ಲು ಅಲ್ಲೇ ಇದ್ಕೊಂಡು ಇದನ್ನ ಪರ್ಮನೆಂಟ್ ಹಲ್ಲು ಬಂದ ಕೂಡಲೇ ಹಲ್ಲು ವಂಕ ಟಿಂಕ ಬರಕ್ ಸ್ಟಾರ್ಟ್ ಆಗ್ತಾವ.
ಹ್ಮ್ ಹ್ಮ್ ಹ್ಮ್
ಒಂದ್ ಹಿಂಚೆ ಇನ್ನ ಅದು ಹಾಲಿನಲ್ಲಿ ಮುಂದಿರುತ್ತೆ, ಇದು ಹಿಂದ್ಗಡೆ ಬರಕ್ ಸ್ಟಾರ್ಟ್ ಆಗುತ್ತೆ. ಅವಾಗ ನಾವು ನೋಡಿರ್ತೀವಿ, ಒಬ್ಬೊಬ್ರದ್ದು ಹಲ್ಲು ಮುಂದಿರುತ್ತೆ, ಒಬ್ಬೊಬ್ರದ್ದು ಹಿಂದಿರುತ್ತೆ, ಕ್ರೌಡಿಂಗ್ ಆಗಿರುತ್ತೆ. ಸ್ಪೇಸ್ ಇರ್ಲಿಲ್ಲ ಅಂತೇಳಿ ಕ್ರೌಡಿಂಗ್ ಅಲ್ಲಿ ಆ ಹಲ್ಲುಗಳು ಬರ್ತಾವು.
ಈಗ ಇನ್ನೊಂದು ಪ್ರಮುಖ ವಿಷಯ ಬಾಯಿಯ ಆರೋಗ್ಯ ಸಂಬಂಧಪಟ್ಟ ಹಾಗೆ ನಾಲಿಗೆ.
ಹ್ಮ್
ಈ ನಾಲಿಗೆಗೆ ಸಾಮಾನ್ಯವಾಗಿ ಏನೆಲ್ಲ ರೋಗಗಳು ಕಾಡುತ್ತೆ ಮೇಡಮ್?
ನಾಲ್ಗೆಗೆ ಹೇಳಿದ್ನಲ್ಲ, ಒಂದ್ ಫಸ್ಟ್ ಒಂದೊಂದ್ಸಲ ಮಕ್ಕಳಿಗೆ ನಾಲ್ಗೆ ಫ್ರೀಯಾಗಿ ಓಡಾಡೋದಿಲ್ಲ, ಟಂಗ್ ಟೈ ಅಂತಿರುತ್ತೆ, ಆ ಮಕ್ಕಳು ಮಾತಾಡಂಗಿಲ್ಲ ಲಘು. ಅದನ್ನ ನಾವು ಡೆಂಟಿಸ್ಟ್ಗಳೇ ಕಂಡು ಹಿಡಿದ್ಬಿಟ್ಟು ಈ ಜಾಯಿಂಟ್ ಏನಿರುತ್ತಲ್ಲ ಅದಕ್ಕೆ ಫ್ರಿನೆಕ್ಟಮಿ ಮಾಡಿಬಿಟ್ಟು ಸ ನಾವು ಸರಿಪಡಿಸಿದ್ರೆ ಮಗು ಮಾತಾಡ್ಬೋದು. ಟಂಗ್ ಟೈ ಅಂತೀವಿ ಅದಕ್ಕೆ.
ಅಂದ್ರೆ ಇದು ತಂದೆ ತಾಯಿಗಳು ಗುರುತಿಸೋದು ಹೇಗೆ ಮೇಡಮ್?
ಮಾತಾಡೋದಿಲ್ಲ ಮಕ್ಕಳು ತುಂಬಾ ದಿನ. ಅಟ್ಲ ನಮ್ದು ಹೆಂಗಿರುತ್ತೆ, ನಾರ್ಮಲಿ ಒಂದೂವರೆ ವರ್ಷ ಎರಡು ವರ್ಷ ಆದ್ಮೇಲೆ ಅಮ್ಮ ಅಪ್ಪ ಅಂತ ಮಾತಾಡೇ ಆಡುತ್ತೆ ಮಗು. ಮಾತಾಡಕ್ ಸ್ವಲ್ಪ ಅದಕ್ಕೆ ತಟ್ತಿರ್ತದ ಒಂದೊಂದ್ಸಲ. ಆ ಸಮಯದಲ್ಲಿ ನಾವು ನೋಡ್ಬಿಟ್ಟು ಡಾಕ್ಟರ್ ಹತ್ರ ಹೋದ್ರೆ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಮ್ ಹ್ಮ್
ಅದು ಒಂದಾಯ್ತು. ಆಮೇಲೆ ನಾಲ್ಗೆ ಮೇಲೆ ಗುಳ್ಳೆ ಬರೋದು ಹೆಚ್ಚು.
ಹ್ಮ್ ಹ್ಮ್
ಆಮೇಲೆ ನಾಲ್ಗೆ ಮೇಲೆ ಬಿಳಿ ಪದರ ಜಮಾ ಆಗೋದು ಹೆಚ್ಚು.
ಹ್ಮ್ ಹ್ಮ್
ಆ ಬಿಳಿ ಪದರ ಒಂದೊಂದ್ ಸರ್ತಿ ನಮ್ ಜ್ವರ ಬಂದಾಗ ನಾವು ಬಹಳಷ್ಟು ಸಿಸ್ಟಮಿಕ್ ಡಿಸೀಸಸ್ ಏನಿರುತ್ತಲ್ಲ, ಬಾಯಿ ನೋಡ್ಬಿಟ್ಟು ಗುರ್ತಿಡಿಬಹುದು.
ಈಗ ಬಿಳಿ ಪದರದ ಬಗ್ಗೆ ಹೇಳ್ತಾ ಇದ್ರಿ, ಆ ನಾಲಿಗೆ ಮೇಲೆ ಬಿಳಿ ಪದರ ಬರುತ್ತೆ, ಗ್ರಾಜುವಲಿ ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ.
ಅದು ಯಾಕಂತಂದ್ರೆ ನಮ್ಮ ಬಾಯಿಯ ಎನ್ವಿರಾನ್ಮೆಂಟ್ ವೆಟ್ಟಿದೆ, ಯಾವಾಗ್ಲೂ ಲೊಳೆ ಸರ ನಮ್ಮ ಬಾಯಲ್ಲಿ ಇರುತ್ತೆ, ಅದ್ರದ್ದು ಒಂದ್ ಪದರ ಅದ್ರ ಮೇಲೆ ಜಮಾ ಆಗುತ್ತಾನೆ ಇರೋದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಯಾವಾಗ್ಲೂ ಕ್ಲೀನ್ ಮಾಡ್ತಾನೆ ಇರ್ಬೇಕು. ಬರೀ ನಾಲ್ಗೆ ಮೇಲೆ ಅಷ್ಟೇ ಅಲ್ಲ, ಹಲ್ ಮೇಲೂ ಕೂಡ ಈ ಪ್ಲಾಕ್ ಇರುತ್ತೆ.
ಹ್ಮ್ ಹ್ಮ್
ನಾವು ಅದನ್ನ ಕ್ಲೀನ್ ಮಾಡ್ಲಿಲ್ಲ ಅಂತಂದ್ರೆ ನೀವು ನೋಡ್ದಂಗ ಬಾಯಿ ದುರ್ವಾಸನೆ ಬರೋಕ್ ಸ್ಟಾರ್ಟ್ ಆಗೋದು ಅದೆಲ್ಲ ಆಗ್ತದೆ. ಆಮೇಲೆ ಜ್ವರ ಬಂದಾಗ ಕೂಡ ನಾವು ಸ್ವಲ್ಪ ಹೆಚ್ಚಿಗೆ ನೀರ್ ಕುಡಿಯಂಗಿಲ್ಲ, ಮಲ್ಕೊಂಡೇ ಮಲ್ಕೊಂಡಿರ್ತೀವಿ. ಹಾಗಾದಾಗ ಕೂಡ ಬಿಳಿ ಪದ್ರ, ನಾವು ಜ್ವರ ಬಂದಿದ್ದು ಬಾಯಿ ನೋಡು ಗುರ್ತಿಸಬಹುದು, ಇವ್ರಿಗೆ ಎಷ್ಟರ ಮಟ್ಟಿಗೆ ಯಾವ ಲೆವೆಲ್ ಅಲ್ಲಿ ಜ್ವರ ಇದೆ ಅಂತ ಹೇಳಿ ಆ ನಾಲ್ಗೆ ನೋಡಿ ನಾವು ಗೊತ್ತು ಮಾಡ್ಕೋಬಹುದು. ಅದು ಒಂದು. ಮತ್ತೆ ರಕ್ತಹೀನತೆ, ಹೆಣ್ಮಕ್ಳಲ್ಲಿ ಮಕ್ಕಳಲ್ಲಿ ರಕ್ತಹೀನತೆಯನ್ನ ನಾಲ್ಗೆ ಪೇಲ್ ಆಗಿದೆ ಇಲ್ಲ ಅದು ನೋಡ್ಬಿಟ್ಟು ನಾವು ಗುರುತಿಸಬಹುದು. ಅದೇ ಹೇಳ್ತಾ ಇದ್ದೇನೆ, ಸಾಕಷ್ಟು ಸಿಸ್ಟಮಿಕ್ ಡಿಸೀಸಸ್ ಬಾಯಿ ಆರೋಗ್ಯ ನೋಡ್ಬಿಟ್ಟು ನಾವು ಕಂಡುಹಿಡಿಬಹುದು.
ಹ್ಮ್ ಹ್ಮ್
ವಿಟಮಿನ್ ಡೆಫಿಷಿಯನ್ಸಿಯಿಂದ ಆಗುವ ಗುಳ್ಳೆಗಳು ಬಾಯಿಯಲ್ಲಿ, ರಕ್ತಹೀನತೆ ಆಗಿರ್ಬೋದು, ಜ್ವರ ಯಾವ ಟೈಪ್ ಇದೆ ಅನ್ನೋದು ಅದನ್ನ ನಾವು ಗೊತ್ತು ಮಾಡ್ಕೋಬಹುದು.
ಈಗ ಬಾಯಿ ಆರೋಗ್ಯ ಕುರಿತಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಇರುವಂತಹ ಕಾರ್ಯಕ್ರಮ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆರಂಭ ಆದದ್ದು ಯಾವಾಗ ಡಾಕ್ಟ್ರೆ, ಮತ್ತೆ ಈ ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು?
ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಭಾರತ ಸರ್ಕಾರವು ಇದು ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಇದು ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡಿದ್ರು. ಇದರಲ್ಲಿ ಜನರಲ್ಲಿ ಬಾಯಿ ಆರೋಗ್ಯದ ಹೊರೆಯನ್ನು ಕಡಿಮೆ ಮಾಡುವೋಸ್ಕರ ಜನರಲ್ಲಿ ಬಾಯಿ ಆರೋಗ್ಯದ ಅರಿವನ್ನು ಮೂಡಿಸುವೋಸ್ಕರ ಈ ಕಾರ್ಯಕ್ರಮ ಪ್ರಾರಂಭವಾಯಿತು. ಇದರಲ್ಲಿ ಹಳ್ಳಿಗಳಲ್ಲಿ ಔಟ್ರೀಚ್ ಕ್ಯಾಂಪ್ ಮಾಡ್ಕೊಳ್ಳಕ್ ನಮಗೆ ಅನುಕೂಲ ಮಾಡಿಕೊಟ್ರು. ಅದಕ್ಕೂ ಕೂಡ ಭಾರತ ಸರ್ಕಾರದಿಂದ ಎನ್ ಎಚ್ ಎಂ ಕಡೆಯಿಂದ ಸ್ವಲ್ಪ ನಮಗೆ ಅನುದಾನ ಸಿಗುತ್ತೆ. ಆ ಅನುದಾನ ಬಳಕೆ ಮಾಡಿ ಜನರಲ್ಲಿ ನಾವು ಜನರ ಹತ್ರ ಹೋಗಿ ಯಾವ ತರ ಬ್ರಷ್ ಮಾಡಬೇಕು, ಯಾವ ತರ ನಮ್ಮ ಬಾಯಿ ಆರೋಗ್ಯ ಇಟ್ಕೋಬೇಕು. ಯಾಕಂದ್ರೆ ರೋಗಗಳು ಬಂದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ ಹೌದು, ಅದ್ರ ರೋಗಗಳನ್ನ ಬರ್ದೇ ಇರುವ ಹಂಗ ಜನರಲ್ಲಿ ನಾವು ಆರೋಗ್ಯದ ಅರಿವು ಮೂಡಿಸಿದ್ರೆ ಅದು ಜನರಿಗೆ ಅನುಕೂಲ ಆಗುತ್ತೆ. ಮತ್ತೆ ಹಳ್ಳಿಗಳಲ್ಲಿ ಎಲ್ಲ ನಮ್ಮ ಡೆಂಟಲ್ ಟ್ರೀಟ್ಮೆಂಟ್ಸ್ ನೀವು ನೋಡಿರ್ಬೇಕು, ತುಂಬಾ ಕಾಸ್ಟ್ಲಿ.
ಹೌದು.
ಆ ಜನರಿಗೆ ಬಂದು ಮಾಡಿಸ್ಕೊಳ್ಳೋ ಅನುಕೂಲ ಕೂಡ ಇರುವುದಿಲ್ಲ. ಅಂತ ಸಮಯದಲ್ಲಿ ರೋಗಗಳನ್ನ ನಾವು ತಡೆಗಟ್ಟುವುದು ಮುಖ್ಯವಾಗಿದೆ ಅಂತ ಹೇಳ್ಬಿಟ್ಟು ಇದು ಸರ್ಕಾರ ಕಡೆಯಿಂದ ಇದು ಮೇನ್ ಆಬ್ಜೆಕ್ಟಿವ್ ಮತ್ತು ಏಮ್ಸ್ ನಮ್ದು ಎನ್ ಎಚ್ ಪಿ ಕಾರ್ಯಕ್ರಮದ್ದು.
ಇದು ಜಾಗೃತಿ ಮೂಡಿಸೋದ್ರ ಜೊತೆಗೆ ಏನೆಲ್ಲ ಸೌಲಭ್ಯಗಳು ನೀವು ಅಲ್ಲಿ ಮಾಡ್ಕೊಡ್ತೀರಾ ಮೇಡಮ್ ಈ ಕಾರ್ಯಕ್ರಮದ ಅಡಿಯಲ್ಲಿ?
ಈಗ ನಮ್ದೆಲ್ಲ ದ- ದಂತಾರೋಗ್ಯ ಅಧಿಕಾರಿಗಳು ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ತಾಲೂಕು ಹಾಸ್ಪಿಟಲ್ಗಳಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಈಗ ನಾವು ಹಳ್ಳಿಗಳಲ್ಲಿ ಔಟ್ರೀಚ್ ಕ್ಯಾಂಪ್ಗೆ ಹೋದಾಗ ಅಲ್ಲಿ ನೋಡ್ಬಿಟ್ಟು ಕಂಡು ಹಿಡಿತೀವಿ ಏನ್ ಅವ್ರಿಗೆ ತ್ರಾಸಿದೆ, ಏನ್ ನಾವು ಫೈಂಡಿಂಗ್ಸ್ ಕಂಡು ಹಿಡಿದಿರ್ತೀವಿ, ಅದ್ರದ್ದು ಟ್ರೀಟ್ಮೆಂಟ್ ಅನ್ನ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ತಾಲೂಕಾ ಹಾಸ್ಪಿಟಲ್ಗಳಲ್ಲಿ ನಾವು ಮಾಡ್ತೀವಿ. ಅದು ನಮ್ಮಿಂದ ಆಗ್ಲಿಲ್ಲ ಅಂತಂದ್ರು ಕೂಡ ನಾವು ಏನ್ ಮಾಡ್ತೀವಿ, ಡೆಂಟಲ್ ಕಾಲೇಜಸ್ ಅವರ ಜೊತೆಗೆ ನಮ್ದು ಎಂ ಯು ಆಗಿರುತ್ತೆ, ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ. ಅಲ್ಲಿ ಟ್ರೀಟ್ಮೆಂಟ್ ನಾವು ಅವ್ರದ್ದು ಮಾಡಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಈಗ ಸಾಮಾನ್ಯವಾಗಿ ನಾವು ಈ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೆಲವು ವ್ಯಕ್ತಿಗಳ ಹಲ್ಲು ಬೇರೆ ಬಣ್ಣಕ್ಕೆ, ಹಳದಿ ಬಣ್ಣಕ್ಕೆ ರೂಪಾಂತರ ಆಗಿರುತ್ತೆ. ಇದು ನೀರಿನಲ್ಲಿರುವ ಕೆಲವೊಂದು ಫ್ಲೋರೈಡ್ ಅಂಶದಿಂದ ಆಗಿರುತ್ತೆ ಅಂತ ಹೇಳ್ತಾರೆ. ಅದು ಯಾವ ಕಾರಣಕ್ಕಾಗಿರುತ್ತೆ ಮೇಡಮ್ ಎಕ್ಸಾಕ್ಟ್ಲಿ? ಮತ್ತೆ ನೀವು ಈ ಈ ಭಾಗದಲ್ಲಿ ಕೆಲಸ ಮಾಡಿರೋದ್ರಿಂದ ನಿಮ್ಮ ಅಬ್ಸರ್ವೇಷನ್ ಏನು ಮೇಡಮ್?
ಹೌದು, ಫ್ಲೋರೋಸಿಸ್ Kalaburagi ಯಲ್ಲಿ ಕೂಡ ಕಂಡು ಬಂದಿದೆ. ನಾವು ಈ ಕಡೆ ಜೇವರ್ಗಿ ತಾಲೂಕಾದಲ್ಲಿ, ಚಿತ್ತಾಪುರ ಮತ್ತೆ ಆಳಂದ್ ಇಲ್ಲೆಲ್ಲ ಕ್ಯಾಂಪ್ಗಳು ಮಾಡಿದಾಗ ಕೆಲವೊಂದು ಹಳ್ಳಿಗಳಲ್ಲಿ ಫ್ಲೋರೈಡ್ ಕಂಟೆಂಟ್ ನೀರಿನಲ್ಲಿ one P P M, one parts million ಅಂತ ಅಷ್ಟೇ ಪ್ರಮಾಣದಲ್ಲಿ ಇರಬೇಕು.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇತ್ತು ಅಂತಂದ್ರೆ ಆ ನೀರು ಕುಡಿಯೋದ್ರಿಂದ ಆ ಮಗು ತಾಯಿ ಹೊಟ್ಟೆಯಲ್ಲಿ ಇರ್ಬೇಕಾದ್ರೇನೆ ಆ ನೀರ ಅಮ್ಮ ಕುಡಿದ್ಲು ಅಂತಂದ್ರೆ ಆ ಹಲ್ಲಿನ ಡೆವಲಪ್ಮೆಂಟ್ ಸಮಯದಲ್ಲಿನೇ ಅದು ಒಳಗೋಗಿ ಡೆಪಾಸಿಟ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇನ್ ಮೇಲ್ಗಡೆ ಕಾಣುವಂತ ಸ್ಟೇನ್ಸ್ ಇರೋದಿಲ್ಲ, ಇಂಟ್ರೆನ್ಸಿಕ್ ಅಂತೀವಿ ನಾವು ಅದಕ್ಕೆ. ಡೆವಲಪ್ಮೆಂಟ್ ಸ್ಟೇಜ್ ನಲ್ಲೇನೆ ಆ ಹೋಗಿ ಆ ಸ್ಟೇನ್ಸ್ಗಳು ಅದರಲ್ಲಿ ಫ್ಲೋರೈಡ್ದು ಲೈನ್ ಲೈನ್ ಒಂದರ ಕಣ್ಣು ಬಂದ ಬಣ್ಣದ ಲೈನ್ಗಳನ್ನು ನಾವು ಹಲ್ಲಿನ ಮೇಲೆ ಕಾಣ್ಕೋಬಹುದು. ಇದನ್ನ ನಾವು ತಡಿಬಹುದು ಅಂತಂದ್ರೆ ನಾವು ಆ ನೀರಿನ ಪರೀಕ್ಷೆಯನ್ನ ಮಾಡಿಸ್ಬೇಕು.
ಹ್ಮ್ ಹ್ಮ್
ಫ್ಲೋರೈಡ್ ಲೆವೆಲ್ ನೀರಿನ ಪರೀಕ್ಷೆಯನ್ನ ಮಾಡಿಸಿ ಅದ್ರದ್ದು ಫ್ಲೋರೈಡ್ ಲೆವೆಲ್ ನೋಡ್ಬಿಟ್ಟು ಆ ನೀರಿನಲ್ಲಿ ಫ್ಲೋರೈಡ್ ಕಂಟೆಂಟ್ ಹೆಚ್ಚಿಗಿದ್ರೆ ಆ ನೀರನ್ನು ಅವ್ರು ಕುಡಿಬಾರ್ದು ಮೊದಲನೇದು. ಕುಡಿದ್ರು ಈಗ ಅವ್ರಿಗೆ ಬೇರೆ ಅನುಕೂಲ ಇಲ್ಲ ಅಂತಂದ್ರೆ ಅದನ್ನ ತಡೆಗಟ್ಟುವ ಸಲುವಾಗಿ ಸ್ವಲ್ಪ ಅವ್ರ ಊಟದಲ್ಲಿ ಸ್ವಲ್ಪ ಡೈಟ್ ನಾವು ಹೇಳ್ತೀವಿ, ಅದ್ರ ಪಾಲನೆ ಅವ್ರು ಮಾಡ್ಬೇಕಾಗಿರುತ್ತೆ.
ಯಾವ ರೀತಿ ಡಯಟ್ ಫಾಲೋ ಮಾಡ್ಬೇಕು ಮೇಡಮ್?
ಈಗ ಫ್ಲೋರೈಡ್ ಫ್ಲೋರೋಸಿಸ್ ಇರುವ ಜಾಗದಲ್ಲಿ ಅವ್ರಿಗೆ ಹಲ್ಲಿಂದಷ್ಟೇ ಅಂತಲ್ಲ, ಮೂಳೆಗಳ ಫ್ಲೋರೋಸಿಸ್ ಕೂಡ ಇರುತ್ತೆ.
ಮೂಳೆಗಳ ಸಮಸ್ಯೆನೂ ಆಗುತ್ತೆ, ಹೌದು.
ಅದು ಕ್ಯಾಲ್ಸಿಯಂ ಲಾಸ್ ಆಯಿತು ಅವರಿಗೆ ಅಂತಂದ್ರೆ ಮೂಳೆಗಳ ಕಷ್ಟ ಮತ್ತೆ ಹೆಚ್ಚಿಗೆ ಆಗೋದು. ಕ್ಯಾಲ್ಸಿಯಂ ಬಾಡಿಯಿಂದ ಲಾಸ್ ಆಗಬಾರ್ದು ಅಂದ್ರೆ ವಿಟಮಿನ್ ಸಿ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅದಕ್ಕೆ ವಿಟಮಿನ್ ಸಿ ಇರುವಂತ ಊಟದಲ್ಲಿ ನಾವು ಪದಾರ್ಥಗಳನ್ನ ದಿನನಿತ್ಯ ಸೇವನೆ ಮಾಡಬೇಕು.
ಹ್ಮ್
ಈಗ ಹಳ್ಳಿಗಳಲ್ಲಿ ನಾವು ಕ್ಯಾಂಪಿಗೆ ಹೋದಾಗ ಅದೇ ಹೇಳಿ ಬರ್ತೀವಿ, ಅವರಿಗಂತೂ ದಿನ ಮೋಸಂಬಿ, ಸಂತ್ರ ಇಂಥವೆಲ್ಲ ತಿನ್ನಕ್ಕಾಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಳ್ಳಿಗಳಲ್ಲಿ ಈಸಿಯಾಗಿ ನಮಗೆ ಸಿಗುವಂಥ ಹುಣಸೆ ಹುಳೆ ಕೂಡ ಅವರು ದಿನನಿತ್ಯ ಸಾಂಬಾರಿನಲ್ಲಿ ಬಳಸ್ಬೋದು, ನುಗ್ಗೆಕಾಯಿ ಸೊಪ್ಪು ಬಳಸ್ಬೋದು, ನುಗ್ಗೆಕಾಯಿ ತಿನ್ಬೋದು.
ಹ್ಮ್ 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 ಹ್ಮ್
ಇವೆಲ್ಲ ವಿಟಮಿನ್ ಸಿ ರಿಚ್ ಇರೋದ್ರಿಂದ ಅವರು ಕ್ಯಾಲ್ಶಿಯಮನ್ನು ಬಾಡಿಯಲ್ಲಿ ರಿಟೈನ್ ಮಾಡಿದರೆ ಫ್ಲೋರೈಡ್ ಅಲ್ಲಿ ಹೋಗಿ ಕುತ್ಕೊಳ್ಳೋಂಗಿಲ್ಲ, ಫ್ಲೋರೋಸಿಸ್ ಸ್ವಲ್ಪ ಕಮ್ಮಿ ಮಾಡ್ಬೋದು.
ಹ್ಮ್ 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 ಹ್ಮ್
ಇದು ಕಡಿಮೆ ಮಾಡೋಕೊಂದು ಒಂದು ವಿಧಾನ ಅಷ್ಟೇ.
ಹ್ಮ್
ಆದ್ರೆ ಫ್ಲೋರೈಡನ್ನ ನೀರಿನ ಟೆಸ್ಟ್ ಮಾಡಿಬಿಟ್ಟು ಫಿಲ್ಟರ್ಸ್ಗಳ ನೀರು ಕುಡಿದ್ರೆ ಒಳ್ಳೆಯದು. ಈ ಹಳ್ಳಿಗಳಲ್ಲೆಲ್ಲ ಫಿಲ್ಟರ್ ಕೂಡಿಸ್ತಾ ಇದ್ದಾರೆ ಜನರು.
ಹ್ಮ್ ಹ್ಮ್
ಆ ನೀರು ಹೋಗಿ ಫೈವ್ ರುಪೀಸ್ ಕಾಯಿನ್ ಹಾಕಿದ್ರೆ ಒಂದು ಕೂಡ ನೀರು ಬರುತ್ತೆ ಅವರಿಗೆ.
ಹ್ಮ್ ಹ್ಮ್
ಆ ನೀರನ್ನು ಬಳಕೆ ಮಾಡಿದರೆ ಒಳ್ಳೆಯದು.
ಈಗ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ಈ ಜಾಗೃತಿ ಕಾರ್ಯಕ್ರಮಗಳಾಗ್ಲಿ ಅಥವಾ ಈ ಕ್ಯಾಂಪ್ಗಳಾಗ್ಲಿ ನೀವು ಎಷ್ಟು ತಿಂಗಳಿಗೊಮ್ಮೆ ನಡೆಸ್ತೀರಾ, ಆರು ತಿಂಗಳಿಗೊಮ್ಮೆ ನಡೆಸ್ತೀರಾ, ಇದು ಅವಧಿ ಹೇಗಾಗಿರುತ್ತೆ ಮೇಡಮ್?
ಇದು ಎಲ್ಲ ತಾಲೂಕಾಗ ಒಂದೊಂದು ಅಂತ ಅಲ್ಲಿಂದ ನಮಗೆ ಅನುದಾನ ಬಂದಿರುತ್ತೆ.
ಹ್ಮ್ ಹ್ಮ್
ಈಗ ನಮ್ಮ Kalaburagi ಯಲ್ಲಿ ರೂರಲ್ ಆರು ತಾಲೂಕಾಗಳೇನಿದ್ದಾವಲ್ಲ, ಆಳಂದ್, ಅಫ್ಜಲ್ಪುರ್, ಜೇವರ್ಗಿ, ಚಿಂಚೋಳಿ, ಚಿತ್ತಾಪುರ್, ಈ ಕಡೆಗೆಲ್ಲ ವರ್ಷಕ್ಕೆ ಒಂದೊಂದು ಕ್ಯಾಂಪನ್ನು ನಾವು ಅನುದಾನ ಉಪಯೋಗಕೊಂಡು ಮಾಡ್ತೀವಿ.
ಹ್ಮ್ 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 ಹ್ಮ್
ಉಳಿದಿರೋದು ನಮ್ದೇನು ಸಮುದಾಯ ಆರೋಗ್ಯ ಮತ್ತು ತಾಲೂಕು ಆರೋಗ್ಯ ಅಧಿ ಕೇಂದ್ರಗಳಲ್ಲಿ ನಮ್ಮ ದಂತ ಆರೋಗ್ಯ ಅಧಿಕಾರಿ ಇದ್ದಾರಲ್ಲ, ಸ್ಕೂಲ್ ಕ್ಯಾಂಪ್ಗಳನ್ನು ಅವರು ಕಂಡಕ್ಟ್ ಮಾಡ್ತಾರೆ.
ಹ್ಮ್
ಬೇರೆ ಕಾರ್ಯಕ್ರಮ ಜೊತೆಗೆ ಈಗ ರಾಷ್ಟ್ರೀಯ ಸ್ವಾಸ್ಥ್ಯ ಕಾರ್ಯಕ್ರಮ ಇದೆ, ಆರ್ ಬಿ ಎಸ್ ಕೆ ಇದೆ, ಫ್ಲೋರೋಸಿಸ್ ಇದೆ, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ನಾವು ಸ್ಕ್ರೀನಿಂಗ್ ಮಾಡ್ತಿರ್ತೀವಿ.
ಹ್ಮ್ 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 ಹ್ಮ್
ಅವ್ರ ಜೊತೆ ಹೋಗ್ಬಿಟ್ಟು ಸ್ಕ್ರೀನಿಂಗ್ ಮಾಡಿ ಅಲ್ಲಿ ಏನು ನಮಗೆ ಆ ಥರ ಮಕ್ಕಳು ಕಂಡ್ರೆ, ಯಾವುದಾದ್ರೂ ಆ ಥರ ಕ್ಯಾಂಡಿಡೇಟ್ಸ್ ಕಂಡ್ರೆ ಅವ್ರಿಗೆ ಪೇಷಂಟ್ಸ್ಗಳನ್ನು ನಾವು ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಈ ಇತ್ತೀಚೆಗೆ ಆ, ಈ ದಂತಭಾಗ್ಯ ಯೋಜನೆ ಕೂಡ ಸುದ್ದಿಯಲ್ಲಿದೆ ಮೇಡಮ್.
ಹೌದು,
ಈ ದಂತಭಾಗ್ಯ ಯೋಜನೆ ಕುರಿತಾಗಿ ಸ್ವಲ್ಪ ವಿವರಣೆ ಕೊಡ್ತೀರಾ?
ಇದು ದಂತಭಾಗ್ಯ ಕಾರ್ಯಕ್ರಮ ಎರಡು ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಹ್ಮ್ ಹ್ಮ್
ಇಲ್ಲಿ ನಲವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಿರೋರಿಗೆ ಫ್ರೀ ತೆಗೆಯೋ ಹಾಕುವ ದಂತ ಸೆಟ್, ತೆಗೆಯೋ ಹಾಕುವ ಇರೋದಿರುತ್ತೆ, ಅದೇನು ಫಿಕ್ಸ್ ಇರೋದಿಲ್ಲ ಅಂತ ಕೃತಕ ದಂತ ಪಂಕ್ತಿಗಳನ್ನು ನಾವು ಕಟ್ಟಿಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ನಮ್ದು ಕರ್ನಾಟಕ ಸರ್ಕಾರದ ಈ ಕಾರ್ಯಕ್ರಮ ಬಹಳಷ್ಟು ಜನ ಇಲ್ಲಿಲ್ಲ ಅಂದ್ರೆ ಈಗ ಗುಲ್ಬರ್ಗಾದಲ್ಲಿನೇ ಒಂದು ಏಳ್ನೂರು ಜನ ನಮ್ಮ ಈ ಕಾರ್ಯಕ್ರಮದ ಫಲಾನುಭವಿಗಳಾಗಿದ್ದಾರೆ.
ಇದಾರೆ.
ಅವರಿಗೆ ನಾವು ಇಲ್ಲಿ ಬಂದ್ಬಿಟ್ಟು ಮೂರು ಹಲ್ಗಿಂತ ಹೆಚ್ಚಿಂದು ಹಲ್ಲು ಹೋಗಿರ್ಬೇಕು, ನಲ್ವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಿರ್ಬೇಕು, ಆಮೇಲೆ B P L card holders ಇರ್ಬೇಕು ಅವರು.
ಹ್ಮ್ ಹ್ಮ್ ಈ ಸೌಲಭ್ಯ ಜಿಲ್ಲಾ ಆರೋಗ್ಯ ಕೇಂದ್ರದಲ್ಲಿ ಸಿಗುತ್ತಾ ಅಥವಾ ತಾಲೂಕು ಆರೋಗ್ಯ ಕೇಂದ್ರದಲ್ಲಿ ಸಿಗುತ್ತಾ?
ಇದು ಸಿಗೋದು, ಇದು ಕಟ್ಟಿ ಕೃತಕ ದಂತ ಪಂಕ್ತಿಗಳನ್ನು ಕಟ್ಟಕ್ಕೆ ಲ್ಯಾಬ್ ಫೆಸಿಲಿಟಿ ಬೇಕು.
ಹ್ಮ್ ಹ್ಮ್
ಲ್ಯಾಬ್ ನಮ್ಮದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾವು ಇಲ್ಲಿ ಅಲ್ಬದರ್ ಡೆಂಟಲ್ ಕಾಲೇಜ್ ಮತ್ತು H K E dental college ಅವ್ರ ಜೊತೆಗೆ ಎಮ್ ಒ ಯು ಒಪ್ಪಂದ ಮಾಡಿಕೊಂಡು ನಾವು ನಮ್ಮ ಹತ್ರ ಪೇಷಂಟ್ಸನ್ನು ಐಡೆಂಟಿಫೈ ಮಾಡಿಬಿಟ್ಟು ಅದಂತ ಭಾಗ್ಯ ಅಂತ ಹೇಳಿ ಒಂದು ಸ್ಕೀಮ್ದು ಒಂದು ಫಾರ್ಮ್ಯಾಟ್ ಇದೆ, ಅದನ್ನು ತುಂಬ ಕಳಿಸ್ತೀವಿ.
ಒಪ್ಪಂದ ಮಾಡ್ಕೊಂಡಿದ್ದೀರಾ? ಹಾಂ. ಹ್ಮ್.
ಅದನ್ನು ನಾವು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಡೆಂಟಲ್ ಕಾಲೇಜಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊತಾರೆ.
ಈಗ ಸಾಮಾನ್ಯವಾಗಿ ಬಾಯಿಯ ಆರೋಗ್ಯದ ಕುರಿತಾಗಿ ಮಾತಾಡೋದ್ರೆ ಇನ್ನೊಂದು ಭಯ ಹುಟ್ಟಿಸುವಂಥ ರೋಗ ಅಂದ್ರೆ ಓರಲ್ ಕ್ಯಾನ್ಸರ್ ಮೇಡಮ್, ಬಾಯಿಯ ಕ್ಯಾನ್ಸರ್. ಈ ಬಾಯಿಯ ಕ್ಯಾನ್ಸರ್ ಯಾವ ಕಾರಣಕ್ಕಾಗಿ ಉಂಟಾಗುತ್ತೆ ಮೇಡಮ್?
ಕ್ಯಾನ್ಸರ್ ಅನ್ನೋ ಪದ ಈಗಿನೆಲ್ಲರಿಗೂ ಗೊತ್ತಿರುವ ಹಾಗೆ ಇದು ಬೇಕಾಗ್ಲಾರ್ದಂತಹ ಕೆಲವು ಜೀವಕೋಶಗಳು ನಮ್ಮ ಶರೀರದಲ್ಲಿ ಬೆಳೆಯುತ್ತವೆ. ಅದ್ರದ್ ಕೆಲಸ ಏನೂ ಇರೋದಿಲ್ಲ, ಅದ್ರದಿಂದ ಏನೂ ಅನುಕೂಲ ಇಲ್ಲ, ಆದ್ರೂ ಕೂಡ ಅದು ಬೆಳೆಯುತ್ತೆ. ಇದು ಬಹಳಷ್ಟು ನಾವು ತಂಬಾಕು ಬಳಕೆಯಿಂದ ಬಾಯಿ ಕ್ಯಾನ್ಸರ್ ಅನ್ನ ನೋಡ್ಬೋದು. ಅದು ತಂಬಾಕು ಬಳಕೆ ಯಾವ ರೀತಿ ಅಂತಂದ್ರೆ ತಿನ್ನೋದಿರ್ಲಿ ಸೇದೋದಿರ್ಲಿ ಎರಡೂ ನಮಗೆ ಕೆಟ್ಟದು. ತಂಬಾಕು ಬಳಕೆಯಿಂದ ಕಚ್ಚಿ ಕಚ್ಚಿ ತಿನ್ನೋದ್ರಿಂದ, ಒಂದೇ ಕಡೆಗೆ ಇಡೋದ್ರಿಂದ ಅಲ್ಲಿರುವ ಸ್ಕಿನ್, ಚರ್ಮ ಏನಂತೀವಲ್ಲ, ಅದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಲೋಕಲೈಸ್ಡ್ ಇರುತ್ತೆ ಫಸ್ಟ್. ಅದು ಬಿಳಿ ತರದ ಮಚ್ಚೆ ಇರ್ಬೋದು, ಕೆಂಪು ತರದ ಮಚ್ಚೆ ಇರ್ಬೋದು. ಆಮೇಲೆ ಅಡಿಕೆ ಸೇವನೆ ಹಾರ್ಡ್ ಇರೋದು, ಅದನ್ನು ತಿಂದು ತಿಂದು ಏನಾದ್ರೂ ಒಂದು ಸಾಫ್ಟ್ ಪದ ಇದಕ್ಕೆ ಹಾರ್ಡ್ ನೀವು ಇದು ಹತ್ತು ಹತ್ತಿ, ಆಮೇಲೆ ಇವು ಹಲ್ಲು ಶಾರ್ಪ್ ಆಗಿರೋ ಹಲ್ಲು ಅಂತದು ಕೂಡ ನಮ್ಮ ನಾಲ್ಗೆಗೆ ಚುಚ್ಚಿ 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 ಪದೇ ಪದೇ ಚುಚ್ಚಿ ಅಲ್ಲಿ ಹಾರ್ಡ್ ಆಗಿರುವಂತದ್ದು ಒಂದು ಇದು ಗುಳ್ಳೆ ಬಂದ್ಬಿಟ್ಟು ಅದು ಹಂಗೆ ಗ್ರೋತ್ ಆಗುತ್ತಾ ಹೋಗುತ್ತೆ. ಈ ತರದ್ ನಾವು ಆಗದೆ ಇರುವಂಗ ನೋಡ್ಕೋಬೇಕು. ಫಸ್ಟ್ ತಂಬಾಕು ಬಳಕೆ ನಾವು ಓರಲ್ ಸಬ್ಮ್ಯೂಕೋಸ್ ಫೈಬ್ರೋಸಿಸ್ ಅಂತ ಕರಿತೀವಿ. ಗುಟ್ಕಾ ತಿನ್ನೋದ್ರಿಂದ ಎಷ್ಟೋ ಹುಡುಗರಲ್ಲಿ ಅದನ್ನ ನೋಡ್ತೀವಿ ನಾವು ಒ ಪಿ ಡಿ ಅಲ್ಲಿ ಬಂದಾಗ ಬಾಯಿ ತೆರೆಯಕ್ ಆಗಂಗಿಲ್ಲ ಅವರಿಗೆ, ಎಲ್ಲ ಫೈಬ್ರಸ್ ಬ್ಯಾಂಡ್ಸ್ ಆಗಿರುತ್ತೆ ಗಲ್ಲದಲ್ಲಿ. ಆ ಸ್ಟೇಜ್ ಅಲ್ಲಿ ಬಂದಾಗ ಅದು ಫಸ್ಟ್ ಸ್ಟೇಜ್ ಆಫ್ ಕ್ಯಾನ್ಸರ್ ಅಂತೂ ನಾವು ಹೇಳ್ಬೋದು. ಅದನ್ನ ನಾವು ಅಲ್ಲೇ ತಿನ್ನೋ ಚಟ ಬಿಟ್ರೇನೆ ಅದು ರಿವರ್ಸಿಬಲ್ ಕಂಡೀಷನ್ ಆಗುತ್ತೆ. ಕೆಲವೊಂದು ಮೆಡಿಸನ್ಸ್ ಇಂಜೆಕ್ಟ್ ಮಾಡಿಬಿಟ್ಟು ಗಲ್ಲದಲ್ಲಿ ನಾವು ಅದನ್ನ ಟ್ರೀಟ್ಮೆಂಟ್ ಮಾಡ್ಬೋದು. ಆದ್ರೆ ಅವ್ರು ತಿನ್ನೋದು ಬಿಡ್ಲಿಲ್ಲ ಅಂದ್ರೆ ಮುಂದೆ ಹೋಗಿ ಅಲ್ಸರೇಷನ್ಸ್ ಆಗಿ ಗ್ರೋತ್ಸ್ ಆಗಿ ಅದು ಫುಲ್ ಬ್ಲೋನ್ ಕ್ಯಾನ್ಸರ್ ಆಗುತ್ತೆ ಅದು.
ಈ ಚಟಗಳು ಅಡಿಕ್ಷನ್ ಆದಾಗ ಅವರಿಗೆ ಬಿಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತಲ್ಲ ಮೇಡಮ್, ಅವಾಗ ಯಾವ ರೀತಿ ನೀವು ಏನಾದ್ರೂ ಕೌನ್ಸಿಲಿಂಗ್ ತರದ್ ಮಾಡ್ತೀರಾ?
ಕೌನ್ಸಿಲಿಂಗ್ ತರ ಮಾಡ್ತೀವಿ. ಆಮೇಲೆ ತಂಬಾಕು ನಿಯಂತ್ರಣ ಕೋಶ ಕೂಡ ನಮ್ ಗುಲ್ಬರ್ಗಾದಲ್ಲಿ ಇದೆ. ಅಲ್ಲಿ ನಿಕೋಟಿನ್ ಗಮ್ಸ್ ಅಂತ ಹೇಳಿ ಅವ್ರಿಗೆ ಕೊಡ್ತಾರೆ. ಕೌನ್ಸಿಲಿಂಗ್ ಮಾಡಿಬಿಟ್ಟು ತಂಬಾಕುದಲ್ಲಿ ಏನ್ ನಿಕೋಟಿನ್ ಇರುತ್ತಲ್ಲ ಅದೇ ತರ ಪದಾರ್ಥ ಇರೋ ಒಂದು ಚಿವಿಂಗ್ ಗಮ್ ಅದನ್ನ ಕೊಟ್ಬಿಟ್ರೆ ಅವ್ರು ಅದನ್ನ ತಂಬಾಕು ಯಾವ ತರ ಮೆಲಿತಾರೆ ಆ ತರ ಮೆಲ್ದ್ ಮೆಲ್ದು ತಿನ್ನೋದ್ರಿಂದ ಅವ್ರಿಗೆ ತಂಬಾಕು ತಿಂದಂಗೂ ಆಗಿರುತ್ತೆ, ಆದ್ರೆ ಅದು ತಂಬಾಕು ಇರೋದಿಲ್ಲ. ಅದ್ರ ದುಶ್ಚಟ ನಾವು ಸ್ವಲ್ಪ ಅವರಿಗೆ ಬಿಡಿಸೋಕೆ ಇದನ್ನ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಬಹಳಷ್ಟು ಕಡೆ ಎಲ್ಲ ನಿಕೋಟಿನ್ ಗಮ್ಸ್ ಸಪ್ಲೈ ಇದೆ. ಇಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಇದೆ ಒಂದ್ ಕೆನ್ ಇದು ಏನು ನ್ಯಾಷನಲ್ ಟೊಬ್ಯಾಕೊ ಕಂಟ್ರೋಲ್ ಸೆಲ್ ಅಂತಿದೆ. ಅಲ್ಲಿ ಹೋಗ್ಬಿಟ್ಟು ಭೇಟಿ ಆದ್ರೆ ಅವ್ರು ಕೌನ್ಸಿಲಿಂಗ್ ಕೂಡ ಮಾಡ್ತಾರೆ, ಆಮೇಲೆ ನಿಕೋಟಿನ್ ಗಮ್ಸ್ ಕೂಡ ಕೊಡ್ತಾರೆ.
ಈಗ ಸಾಮಾನ್ಯವಾಗಿ ತಂಬಾಕು ಸೇವನೆ ಮಾಡುವವರೆಲ್ಲ ನೋಡ್ತೀವಿ, ಅವ್ರ ಆಹಾರ ಸೇವನೆ ಮಾಡಬೇಕಾದ್ರೆ ಅವರಿಗೆ ಆಹಾರದಲ್ಲಿ ನಾರ್ಮಲ್ ಖಾರ ಇದ್ರೂ ಕೂಡ ಜಾಸ್ತಿ ಖಾರ ಅನ್ಸುತ್ತೆ ಮತ್ತು ಅವ್ರು ಹೆಚ್ಚು ನೀರು ಸೇವನೆ ಮಾಡ್ತಾರೆ. ಇದು ಯಾವ ಕಾರಣಕ್ಕಾಗುತ್ತೆ ಮೇಡಮ್?
ಅದೇ ಹೇಳ್ತಾ ಇದೀನಲ್ಲ, ಅವ್ರು ಮೆಲ್ದು ಮೆಲ್ದು ತಿನ್ನೋದ್ರಿಂದ ಹೆಚ್ಚಿಗೆ ಸಲೈವ ಆಲ್ರೆಡಿ ಅದು ಕನ್ಸ್ಯೂಮ್ ಮಾಡ್ತಾನೆ ಇರ್ತಾರೆ ಅವರು. ಆಮೇಲೆ ಅದ್ರ ಮೇಲೆ ಇರುವಂತ ಗಲ್ಲದಲ್ಲಿ ಅಲ್ಲಿ ಇಲ್ಲಿ ಇರೋ ಎಲ್ಲ ಅಲ್ಸರೇಷನ್ಸ್, ಸ್ಕಿನ್ ಇದಾಗ ಹೋಗಿರುತ್ತೆ, ಕೆಂಪು ಕಲರ್ ಆಗೋದು, ವಿಟಮಿನ್ ಡೆಫಿಷಿಯನ್ಸಿ ಆಗೋದು. ಬರೀ ಅದೇ ತಿಂತಾರೆ, ಊಟ ಸರಿಯಾಗಿ ಮಾಡೋದಿಲ್ಲ ಅವರು. ವೈಟಮಿನ್ ಡೆಫಿಷಿಯನ್ಸಿ ಆಯ್ತು ಅಂತಂದ್ರೆ ನಮ್ಮ ಸ್ಕಿನ್ ಯಾವುದೇ ಲೇಯರ್ ಇರಲಿ ಅದು ಹಾಳಾಗೋದು. ವಿಟಮಿನ್ ಬಿ ಕಾಂಪ್ಲೆಕ್ಸ್ ಇರ್ಬೋದು, ವಿಟಮಿನ್ ಸಿ, ಇದು ದಿನನಿತ್ಯ ನಾವು ಸೇವನೆ ಮಾಡಲೇಬೇಕು. ಅದು ಕಡಿಮೆ ಆಯಿತು ಅಂತಂದ್ರೆ ಅಲ್ಸರೇಷನ್ ಸ್ಟಾರ್ಟ್ ಆಗ್ತದೆ ಬಾಯಲ್ಲಿ. ಅವಾಗ ಖಾರ ಹತ್ತೋದು, ಅದು ತಿನ್ನಕ್ಕಾಗಂಗಿಲ್ಲ ಏನೋ ಅವರಿಗೆ.
ಈಗ ಬಾಯಿಯ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಇದರಿಂದ ಸಮಗ್ರವಾದ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಬಾಯಿಯ ಆರೋಗ್ಯವನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕು ಮೇಡಮ್? ನಮ್ಮ ದಿನನಿತ್ಯದ ಚಟುವಟಿಕೆ ಯಾವ ರೀತಿಯಾಗಿರಬೇಕು, ನಮ್ಮ ಆಹಾರ ಸೇವನೆ ಯಾವ ರೀತಿಯಾಗಿರಬೇಕು?
ಫಸ್ಟ್ ಆಹಾರದ ತಗೊಳ್ಳೋಣ ನಾವು. ಸಮತೋಲನ ಆಹಾರ ನಾವೇನ್ ಹೇಳ್ತೀವಿ ಎಲ್ಲಾನೇ ಬೇಕು ಬಾಯಿ ಆರೋಗ್ಯಕ್ಕೂ ಕೂಡ. ವಿಟಮಿನ್ ಎ, ಬಿ, ಸಿ ಇವು ಅಂತೂ ಬಹಳ ಮುಖ್ಯವಾಗಿರುವು. ಈ ಪದಾರ್ಥಗಳನ್ನ ನಾವು ದಿನನಿತ್ಯ ಬಳಕೆ ಮಾಡಲೇಬೇಕು. ಫ್ರೂಟ್ಸ್ ಆಗಿರ್ಬೇಕು, ಯೆಲ್ಲೋ ಕಲರ್ ಫ್ರೂಟ್ಸ್. ಆಮೇಲೆ ಕ್ಯಾಲ್ಸಿಯಂ ಬೇಕು ಅಂತಂದ್ರೆ ನಮಗೆ ಹಾಲು, ಮೊಸರು ಇದನ್ನ ನಾವು ದಿನ ಸ್ವಲ್ಪ ಸ್ವಲ್ಪ ತಗೊಳ್ಳೇಬೇಕು. ವಿಟಮಿನ್ಸ್ ಆಯ್ತು, ಕ್ಯಾಲ್ಸಿಯಂ ಆಯ್ತು. ಆಮೇಲೆ ಹಾರ್ಡ್ ಫುಡ್ ಸ್ವಲ್ಪ ಕಡಿಮೆ ತಿನ್ಬೇಕು.
ಉದಾಹರಣೆಗೆ ಯಾವ ಥರದ್ದು ಅವಾಯ್ಡ್ ಮಾಡ್ಬೇಕು ಮೇಡಮ್?
ಈಗ ನಾವು ಏನಂತೀವಿ, ಒಂದ್ ಸ್ವಲ್ಪ ದಿನ ಆದ್ಮೇಲೆ, ವರ್ಷಗಳಾದ್ಮೇಲೆ first thing is faulty brushing technique ಒಂದು, ಆಮೇಲೆ ರಫೇಜ್ ಆಫ್ ಫುಡ್ ಒಂದು, ಕಟ್ಟಿ ರೊಟ್ಟಿ ಆಯ್ತು, ಆಮೇಲೆ ಬಹಳಷ್ಟು ಹಾರ್ಡ್ ಇರೋದನ್ನ ತಿನ್ನೋದ್ ಚಟ ಬಹಳ ಜನರಿಗೆ ಇರುತ್ತೆ. ಅದರಿಂದ ಹಲ್ಲುಗಳು ಸವಿತವೆ.
ಸವಿಯುತ್ತವೆ.
ಸವದ್ ಬಿಟ್ಟು ಏನಾಗುತ್ತೆ, ಹಲ್ಲಿನ ಮೇಲೆ ಪದರಗಳಿರುತ್ತೆ. ಫಸ್ಟ್ ಎನಾಮಲ್, ಆಮೇಲೆ ಡೆಂಟಿನ್, ಅದ್ರ ಕೆಳಗಡೆ ಜೀವಾಳ ಇರುತ್ತೆ ನಮ್ದು, ಅದು ಪಲ್ಪ್ ಅಂತ ಕರಿತೀವಿ ನಾವು. ಆ ಎನಾಮಲ್ ಚಿಪ್ ಆಫ್ ಆಗಿ ಹೋಯ್ತು, ಅದು ಕಿತ್ಕೊಂಡು ಹೋಯ್ತು ಸವತ ಆದ್ಮೇಲೆ ಅಂತಂದ್ರೆ ಅವಾಗ ನಮಗ ಜನ್ ಜನ್ ಅಂತ ಸ್ವೀಟ್ ತಿಂದ್ರೆ, ಬಿಸಿ ತಿಂದ್ರೆ ಹಾ ಸೆನ್ಸಿಟಿವಿಟಿ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾವು ಫಸ್ಟ್ ಥಿಂಗ್ ನಾವು ಬ್ರಷ್ ಮಾಡೋ ಟೆಕ್ನಿಕ್ ಇಂಪಾರ್ಟೆಂಟ್ ಇಲ್ಲಿ. ಫಾಲ್ಟಿ ಬ್ರಷಿಂಗ್ ಟೆಕ್ನಿಕ್ ಇದ್ರೆ ಕಷ್ಟ. ಬ್ರಷ್ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಮೇಲಿಂದ ಕೆಳಗಡೆ ಮೇಲಿನ ಹಲ್ಲಿಗೆ, ಕೆಳಗಿಂದ ಮೇಲ್ಗಡೆ ಕೆಳಗಿನ ಹಲ್ಲಿಗೆ. ಆಮೇಲೆ ಹಾರಿಜಾಂಟಲ್ ಆಗಿ ಹಿಂಗ ಅಡ್ಡಾಗಿ ಬ್ರಷ್ ಅನ್ನ ನಾವು ತಿಕ್ಕಬಾರ್ದು, ಅದರಿಂದ ಸವತೆ ಹೆಚ್ಚಿಗಾಗುತ್ತೆ. ಆಮೇಲೆ ಜೋರ್ ಬಹಳಷ್ಟು ಜನ ಏನ್ ಮಾಡ್ತಾರೆ, ಪ್ರೆಷರ್ ಹಾಕಿ ತಿಕ್ಕಿದ್ರೆ ಕ್ಲೀನ್ ಆಗುತ್ತೆ ಅಂತ ಪ್ರೆಷರ್ ಹಾಕಿ ತಿಕ್ತಾರೆ. ಅದು ಪ್ರೆಷರ್ ಇಂದ ನಮ್ ಲೇಯರ್ಸ್ ಕಿತ್ಕೊಂಡು ಹೋಗುತ್ತೆ ಅಷ್ಟೇ ಹಲ್ ಮೇಲೆ ಇರೋದು. ಅದರಿಂದ ಹಲ್ಲೇನ ಅಷ್ಟು ಕ್ಲೀನ್ ಆಗಂಗಿಲ್ಲ. ನಾವು ಕ್ಲೀನ್ ಮಾಡೋದು ಎದಕ್ಕೆ ಅಂತಂದ್ರೆ ನಮ್ದೇನ್ ತಿಂದಿರೋ ಊಟದ ಕಣಗಳು ಅಲ್ಲಿ ಇಲ್ಲಿ ಕುಂತಿರ್ತವೆ, ಅದನ್ನ ನಾವು ಕ್ಲೀನ್ ಆಗಿ ಮಾಡಕ್ಕೆ ಅಷ್ಟೇ ನಾವು ಬ್ರಷ್ ಮಾಡಬೇಕು. ಬಹಳ ಜೋರಾಗಿ ಮಾಡಿದ್ರೆ ಸವತೆ ಆಗಿ ಇವೆಲ್ಲ ನಾವು ಲಕ್ಷಣಗಳನ್ನ ಕಾಣಬಹುದು.
ಈಗ ಸಣ್ಣ ಮಕ್ಕಳಲ್ಲಿ ಹಲ್ಲುಜ್ಜುವುದನ್ನು ಯಾವ ವರ್ಷದಿಂದ ಆರಂಭ ಮಾಡಬಹುದು ನಾವು?
ಒಂದ್ ಹಲ್ ಬಂದ್ರು ಕೂಡ ಅದಕ್ಕೆ ಅವ್ರು ಕ್ಲೀನ್ ಮಾಡ್ಲೇಬೇಕು ಮಾಡ್ಲೇಬೇಕು.
ಮಾಡ್ಲೇಬೇಕು.
ಇತ್ತೀಚೆಗೆ ಬ್ರಷ್ ಹಿಂಗ್ ಫಿಂಗರ್ ಹಾಕ್ಬಿಟ್ಟು ಮಾಡುವಂತ ಸಣ್ಣದೊಂದ್ ಬ್ರಷ್ ಸಿಗುತ್ತೆ. ಸಣ್ಣ ಮಕ್ಕಳಿಗೆ ಕೂಡ ನಾವು ಬಾಯಿ ಅದ ಕೈಗೆ ಬೆರಳಿಗೆ ಅದನ್ನ ಹಾಕೊಂಡು ನಾವು ಬ್ರಷ್ ಮಾಡ್ಲೇಬೇಕು. ಎಷ್ಟೇ ಇರ್ಲಿ, ಒಂದಿರ್ಲಿ ಎರಡ್ ಹಲ್ಲಿರ್ಲಿ, ಆ ಬ್ರಷ್ ನಮಗ್ ಬೇಕೇ ಬೇಕು. ಆಮೇಲೆ ಕೈಯಿಂದ ತಿಕ್ಕೋದ್ಕಿಂತ ಸಾಫ್ಟ್ ಇರೋ ಬ್ರಷ್, ಹಾರ್ಡ್ ಇರೋ ಬ್ರಿಸಲ್ಸ್ ಬ್ರಷ್ ತಗೋಬಾರ್ದು, ಸಾಫ್ಟ್ ಬ್ರಷ್ ಯೂಸ್ ಮಾಡಿದ್ರೆ ಬೆಟರ್.
ನಾವು ಸಾಮಾನ್ಯವಾಗಿ ಆ, ಕೆಲವೊಬ್ಬರು ರೂಢಿ ಇರುತ್ತೆ ಮೇಡಮ್, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ನೀರು ಸೇವನೆ ಮಾಡಬೇಕು, ನೀರು ಸೇವನೆ ಮಾಡಿ ಸ್ವಲ್ಪ ಅವಧಿ ಆದ್ಮೇಲೆ ಬ್ರಷ್ ಮಾಡಬೇಕು ಅಂತ. ಇದರಲ್ಲಿ ಯಾವ್ದು ಉತ್ತಮ?
ಬ್ರಷ್ ಮಾಡೋದು ಅಂತಂದ್ರೆ ನೀವು ಬೆಳಗ್ಗೆ ಬ್ರಷ್ ಮಾಡ್ತಿರೋ ಬಿಡ್ತಿರೋ ಅದು ನಿಮ್ ಬಿಟ್ಟ ವಿಷಯ. ರಾತ್ರಿ ಅಂತೂ ಬ್ರಷ್ ಮಾಡಿ ಮಲಗಬೇಕು.
ಅಷ್ಟು ಅಂದ್ರೆ ರಾತ್ರಿ
ರಾತ್ರಿ ಬ್ರಷ್ ಮಾಡೋದು ಬಹಳ ಮುಖ್ಯವಾಗಿದೆ. ಯಾಕಂತಂದ್ರೆ ನಾವು ಇಡೀ ದಿನ ತಿಂತಾ ಇರ್ತೀವಿ, ರಾತ್ರಿ ನಾವು ಕ್ಲೀನ್ ಮಾಡ್ಬಿಟ್ಟು ಮಲಗಿದ್ರೆ ಹೋಲ್ ನೈಟ್ ನಮ್ಮ ಬಾಯಲ್ಲಿರೋ ಬ್ಯಾಕ್ಟೀರಿಯಾಗಳನ್ನ ನಾವು ನಾಶ ಮಾಡಿ ಮಲಗದಂಗ ಆಗುತ್ತೆ.
ಇಲ್ಲ ಅಂತಂದ್ರೆ ಅವು ಮತ್ತೆ ಡಬಲ್ ಟಿಬಲ್ ಅಲ್ಲೇ ಬೆಳೀತಾ ಹೋಗಿ ಹಲ್ಲು ಹುಳ ತಿನ್ನೋದು, ಬಾಯಿ ದುರ್ವಾಸನೆ ಬರೋದು, ಆಮೇಲೆ ಪ್ಲಾಕ್ ಅಲ್ಲೇ ಜಮಾ ಆಗ್ತಾ ಹೋಗೋದು, ಆಮೇಲೆ ಕ್ಯಾಲ್ಕುಲಸ್ ಕನ್ವರ್ಟ್ ಆಗೋದು, ಇವೆಲ್ಲ ಆಗೋದಿಲ್ಲ. ರಾತ್ರಿನೇ ಬ್ರಷ್ ಮಾಡಿಬಿಟ್ಟು ಒಂಚೂರು ಬಿಸಿನೀರಲ್ಲಿ ಉಪ್ಪು ಹಾಕಿ ಬಾಯಿ ಮುಕ್ಕಳಿಸ್ ಮಲಗಿದ್ರೆ ನಾವು ರಾತ್ರಿನೇ ನಮ್ಮ ಬಾಯಿ ಆರೋಗ್ಯ ಅದೆಲ್ಲ ಕೆಲಸ ಮುಗಿಸ್ದಂಗೆ ಆಗಿರುತ್ತೆ. ನಾವು ಕರೆಕ್ಟಾಗಿ ಇಟ್ಕೊಂಡಿವಿ ಅಂತ ಅರ್ಥ. ನೀವು ಬೆಳಗ್ಗೆ ಹಾಗೆ ನೀರು ಕುಡಿದ್ರೂ ನಡೆಯುತ್ತೆ.
ಮೇಡಮ್, ಕೆಲವೊಬ್ಬರಲ್ಲಿ ಆ, ಬಾಯಿಯಿಂದ ದುರ್ನಾತ ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ನಾವು ಫ್ರೆಂಡ್ಸ್ ಜೊತೆ ಮಾತಾಡಬೇಕಾದ್ರೆ ಅಥವಾ ಬೇರೆಯವರೊಂದಿಗೆ ವ್ಯವಹರಿಸಬೇಕಾದ್ರೆ ಅದು ತುಂಬಾ ಇಬ್ಬಂದಿಯಾಗಿರುತ್ತೆ. ಅವ್ರು ಕೆಲವೊಬ್ರು ಬಾಯಿ ಮುಚ್ಕೊಂಡು ಮಾತಾಡ್ತಾರೆ, ಕೆಲವರು ಏನಪ್ಪಾ ಇವನ್ ಬಾಯಿ ಇಷ್ಟೆಲ್ಲ ವಾಸನೆ ಬರುತ್ತೆ ಅಂತ ಕಮೆಂಟ್ ಮಾಡ್ತಿರ್ತಾರೆ. ಹೀಗಾಗಿ ಬಾಯಿಯ ದುರ್ನಾತ ಯಾವ ಕಾರಣಕ್ಕೆ ಬರುತ್ತೆ, ಅದನ್ನ ನಿರ್ವಹಣೆ ಮಾಡೋದು ಹೇಗೆ?
ಬಾಯಿ ದುರ್ನಾತ ನೀವು ಹೇಳ್ದಂಗೆ ನಾನು ಈಗ ತಾನೇ ಮಾತಾಡಿದೆ, ರಾತ್ರಿನೇ ನಾವು ಬಾಯಿ ಆರೋಗ್ಯನ ಸ್ವಚ್ಛ ಮಾಡ್ಕೊಂಡು ಮಲ್ಕೋಬೇಕು ಅಂತ ಹೇಳ್ಬಿಟ್ಟು. ಈಗ ನಾವು ಅದು ಊಟ ಮಾಡಿದ ಕಣಗಳು ಅಲ್ಲಿ ಕುಂತಿರ್ತಾವ ಒಂದು. ಎರಡನೇದು ಪ್ಲಾಕ್ ಅಂತ ನಾನು ಏನ್ ಹೇಳ್ದೆ, ತಿಳಿ ಒಂದು ಲೇಯರ್ ಇರುತ್ತೆ, ಅದು ಹಲ್ಲಿನ ಮೇಲೆ ನಾವು ಕೂತಿರುತ್ತೆ. ಅದು ಬರ್ಬರ್ತಾ ಸ್ವಲ್ಪ ಹೆಚ್ಚಿಗಾಯ್ತು ಅಂತಂದ್ರೆ ಕೂಡ ವಸಡಿಗಳಲ್ಲೆಲ್ಲ ಕೆಂಪಾಗೋದು, ಊತ ಬರೋದು, ಇದು ದುರ್ವಾಸನೆ ಬರೋದು, ಇದು ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಕೆಲವೊಬ್ಬರಿಗೆ ಆಸಿಡಿಟಿ ಹೆಚ್ಚಿಗಿರುತ್ತೆ, ಅವರಿಗೂ ಕೂಡ ಆ ಥರ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಈಸಿಯೆಸ್ಟ್ ವೇ ಅಂತಂದ್ರೆ ಸ್ವಲ್ಪ ಬಿಸಿನೀರಾಗ ಉಪ್ಪು ಹಾಕಿ ಬಾಯಿ ಮುಕ್ಕಳಿಸ್ಬೇಕು.
ದಿವಸದಲ್ಲಿ ಮೂರ್ನಾಲ್ಕು ಸರ್ತಿ
ರಾತ್ರಿ ಬ್ರಷ್ ಮಾಡ್ಬಿಟ್ಟು ಬಾಯಿ ಮುಕ್ಕಳಿಸ್ಕೊಂಡ್ ಮಲಗಿದ್ರೆ ಬೆಸ್ಟ್.
ಹ್ಮ್ ಹ್ಮ್
ಆಮೇಲೆ ಬೆಳಗ್ಗೆನೂ ಮಾಡ್ಕೋಬಹುದು. ಆಮೇಲೆ ಕೆಲವೊಬ್ಬರಿಗೆ ವಿಟಮಿನ್ ಸಿ ಡೆಫಿಷಿಯನ್ಸಿ ಇತ್ತು ಅಂದ್ರೆ ಕೂಡ ವಸಡಿಗಳ ತ್ರಾಸದಿಂದ ಬಾಯಿ ದುರ್ನಾತ ಆಗುತ್ತೆ. ಅದಕ್ಕೆ ವಿಟಮಿನ್ ಸಿ ಸ್ವಲ್ಪ ಅವರು ಕರೆಕ್ಟ್ ಆಗಿ ಪ್ರಮಾಣದಲ್ಲಿ ಸೇವಿಸಬೇಕು.
ಹ್ಮ್ ಹ್ಮ್. ಈಗ ನಾವು ಮಾರ್ಕೆಟ್ ಅಲ್ಲಿ ನಾನಾ ರೀತಿಯ ಮೌತ್ ಫ್ರೆಶ್ನರ್ಸ್ ಬಂದಿರೋದು ನೋಡಿದೀವಿ. ಸಾಮಾನ್ಯವಾಗಿ ಮನೆ ಮದ್ದೇನಾದ್ರೂ ಇದೆಯಾ ಬಾಯಿಯ ದುರ್ನಾತ
ಅದೇ ಒಂದು ಬಿಸಿನೀರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಾಡ್ಬೋದು ಒಂದು. ಇನ್ನ ಒಂದು ಪಟ್ಕ ಅಂತ ನಾವು ಕರಿತೀವಲ್ಲ, ಪಟ್ಕ ಪೌಡರ್ ಮಾಡಿಬಿಟ್ಟು ಸ್ವಲ್ಪ ನೀರಲ್ಲಿ ಬೆರೆಸಿ, ಇಲ್ಲ ಪಟ್ಕ ಪೌಡರ್ ಮಾಡಿನೇ ವಸಡಿಗಳಿಗೆಲ್ಲ ಸ್ವಲ್ಪ ಅದರಿಂದಾನೇ ಮಸಾಜ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು, ಅದರಿಂದ ಬ್ಲೀಡಿಂಗು ಆಗಂಗಿಲ್ಲ, ಆಮೇಲೆ ವಸಡುಗಳ ಆರೋಗ್ಯ ಸರಿಯಾಗಿರುತ್ತೆ.
ಕೆಲವೊಬ್ರು ಈ ಲವಂಗವನ್ನು ಬಾಯಲ್ಲಿ ಇಟ್ಕೊಳ್ಳೋದು ಅಥವಾ ಅದನ್ನ ದಿನಪೂರ್ತಿ ಕನ್ಸ್ಯೂಮ್ ಮಾಡೋದು ಮಾಡ್ತಾ ಇರ್ತಾರೆ. ಇದರಿಂದ ಬಾಯಿ ಆರೋಗ್ಯಕ್ಕೆ ಲಾಭ ಆಗುತ್ತಾ, ನಷ್ಟ ಆಗುತ್ತಾ?
ಇಲ್ಲ, ಲವಂಗದ ಉಪಯೋಗ ಮಾಡ್ಬೋದು, ಹಾಗೇನಿಲ್ಲ ಅದರಲ್ಲಿ. ಅದು ಲವಂಗದ ಎಣ್ಣೆ ನಾವ್ ಏನ್ ಮಾಡ್ತೀವಿ, ನಮ್ದು ಹ- ದಂತ ಕುಳಿ ಅಂದ್ರೆ ಏನ್ ಹಲ್ಲು ಹುಳ ತಿಂದಿರುತ್ತಲ್ಲ, ಆ ಹುಳವನ್ನು ಸತ್ತೊಳೆಯಕ್ಕೆ ಹಳೇ ಕಾಲದಲ್ಲಿ ಸ್ವಲ್ಪ ಕಾಟನ್ ಅಲ್ಲಿ ಅದನ್ನ ಇಟ್ಬಿಟ್ಟು ಒಳಗಡೆ ಇಡ್ತಿದ್ರು, ಸತ್ತೋಗುತ್ತೆ ಹುಳ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದು ನಿಜ. ಲವಂಗದ ಎಣ್ಣೆ ನಮ್ಮ ಡೆಂಟಿಸ್ಟ್ರಿಯಲ್ಲಿ ಬಹಳಷ್ಟು ಕಡೆ ನಾವು ಯೂಸ್ ಮಾಡ್ತೀವಿ. ಅದರಿಂದ ಪಲ್ಪ್ ಡೆತ್ ಆಗ್ಬಿಟ್ಟು ಅದು ಏನ್ ಹುಳ ತಿಂದಿರುತ್ತಲ್ಲ ಅದೆಲ್ಲ ಮುಂದೆ ಏನು ಪೇನ್ ಕೊಡಂಗಿಲ್ಲ, ಆ ಥರ ಎಫೆಕ್ಟ್ ಇರುತ್ತೆ. ಅದಕ್ಕೆ ಭಾಳ ಜನ ಹೇಳ್ತಾರೆ ಪೇನ್ ಆಗ್ಲಾರ್ದಂಗ ನೋಡ್ಕೊ, ಲವಂಗ ಅಲ್ಲಿ ಇಟ್ಕೋರಿ, ಲವಂಗದ ಎಣ್ಣೆ ಹಚ್ಕೋರಿ ಅಂತ.
ಹೌದು.
ಒಂಥರ ಪೇನ್ ಕಿಲ್ಲರ್ ಇಫೆಕ್ಟ್ ಅದು ಲವಂಗಲ್ಲಿ ಇರುತ್ತೆ. ಅದನ್ನ ಬಳಕೆ ಮಾಡೋದ್ರಿಂದ ತಪ್ಪೇನಿಲ್ಲ, ಆದ್ರೆ ಸರಿಯಾದ ಪ್ರಮಾಣ ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಷ್ಟೇ. ಸಾಕಷ್ಟು ಕೆಮಿಕಲ್ಸ್ ಬಂದಿದಾವು, ಮೌತ್ ವಾಶ್ ಇದೆ, ಎಲ್ಲ ಇದೆ. ಆದ್ರೆ ನಾವು ಮನೆಯಲ್ಲೇ ಮನೆ ಮದ್ದನ್ನ ಯೂಸ್ ಮಾಡಿದ್ರೆ ಅವೆಲ್ಲ ಉಪಯೋಗ ಮಾಡೋದೇನ್ ಬೇಕಾಗಿಲ್ಲ. ಆದಷ್ಟು ಕೆಮಿಕಲ್ಸ್ ಅನ್ನ ಅವಾಯ್ಡ್ ಮಾಡೋದೇ ಬೆಟ್ರು.
ಈಗ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ನಾವು ಮುಂಚೆ ನೋಡೋದಾದ್ರೆ ಈ ಇದ್ದಿಲನ್ನು ಬಳಸಿ ಹಲ್ಲು ಉಜ್ತಾ ಇದ್ರು.
ಹ್ಮ್.
ಅವ್ರಿಗೇನು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟ್ರೆ?
ಇದ್ಲೇ ಹಾರ್ಡ್ ಇರುತ್ತಲ್ಲ, ಅಬ್ರೇಸಿವ್, ಅದರಿಂದ ಕ್ಲೀನ್ ಆಗುತ್ತೆ ಇಲ್ಲ ಅಂತಲ್ಲ, ಆದ್ರೆ ಹಲ್ಲುಗಳ ಸವತೆ ಆಗೋದು ಅದರಿಂದ ಬಹಳ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ನಾಳೆ ನಾವು ಅವ್ರಿಗೆ ಅಡ್ವೈಸ್ ಮಾಡೋದಿಷ್ಟೇ, ಎಂಥ ಹಳ್ಳಿ ಇದ್ರೂ ಕೂಡ ಇವತ್ತು ನಾಳೆ ಎಲ್ಲರ ಕಡೆ ಬ್ರಷ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಬ್ರಷ್ ಹಾರ್ಡ್ ಇರೋದಂತ ಯೂಸ್ ಮಾಡಬೇಡಿ, ಸಾಫ್ಟ್ ಬ್ರಷ್ ಯೂಸ್ ಮಾಡಿರಿ.
ಹ್ಮ್ ಹ್ಮ್
ಅದರಿಂದ ಯೂಸ್ ಮಾಡಿದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಬಾಯಿ ಆರೋಗ್ಯ ಕುರಿತಾಗಿ ಇಷ್ಟೊತ್ತು ಡಾಕ್ಟರ್ ಸಂಧ್ಯಾ ಎಸ್ ಕಾನೇಕರ್ ಅವರು ಸಮಗ್ರವಾದ ಮಾಹಿತಿಯನ್ನು ಮಾಡಿಕೊಟ್ರು. ಮೇಡಮ್, ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಈ ಬಾಯಿಯ ಆರೋಗ್ಯವನ್ನು ನಿರ್ವಹಣೆ ಮಾಡಲಿಕ್ಕೆ ಯಾವ ಕಿವಿ ಮಾತನ್ನು ಪುಟ್ಟದಾಗಿ ಕೊಡ್ತೀರಾ ಮೇಡಮ್?
ಹೌದು, ನಮ್ಮ ಜೀರ್ಣಕ್ರಿಯೆ ಶುರು ಆಗೋದೇ ಬಾಯಿಯಿಂದ.
ಹ್ಮ್
ನಮ್ಮ ಬಾಯಿ ಆರೋಗ್ಯ ನಾವು ಸರಿಯಾಗಿ ಇಟ್ಕೊಂಡ್ರೆ ಬೇರೆ ಬೇರೆ ಅಂಗಗಳು ಕೂಡ ನಾವು ಸರಿಯಾಗಿ ಇಟ್ಕೋಬಹುದು. ಫಸ್ಟ್ ನಾನು ಹೇಳಿದ ಹಾಗೆ ನೀವು ಕರೆಕ್ಟಾಗಿ ಬ್ರಷ್ ಮಾಡ್ರಿ. ದಿನದಲ್ಲಿ ಎರಡು ಸರ್ತಿ ಮಾಡಿದ್ರೆ ಬೆಟ್ರು, ಬೆಳಗ್ಗೆ ಮತ್ತೆ ಸಾಯಂಕಾಲ. ಸಾಯಂಕಾಲ ಅಂದ್ರೆ ಊಟ ಆದ್ಮೇಲೆ, ಮಲ್ಗಕ್ಕಿಂತ ಮುಂಚೆ. ಇದ್ರ ಬಗ್ಗೆ ನೀವು ಲಕ್ಷ್ಯ ಕೊಟ್ರಿ ಅಂತಂದ್ರೆ ನಿಮ್ಮ ಆರಾಮ್ಸೆ ನಿಮ್ಮ ಬಾಯಿ ಆರೋಗ್ಯನ ನೀವು ಕಾಪಾಡ್ಕೊಳ್ಬಹುದು. ಬಾಯಿ ಬಹಳಷ್ಟು ಕೆಲಸಗಳು ಮಾಡ್ತೀವಿ ನಾವು, ನಗಕ್ಕೆ, ಮಾತಾಡಕ್ಕೆ ಬಹಳಷ್ಟು. ನಾವು ಬಾಯಿಯಲ್ಲಿ ಹಲ್ಲಿಲ್ಲದೆ ಇದ್ರೆ ನಕ್ರೆ ಹೆಂಗ್ ಕಾಣಿಸ್ತೀವಿ, ಹಲ್ಲಿದ್ದಾಗ ನಕ್ರೆ ಹೆಂಗ್ ಕಾಣಿಸ್ತೀವಿ, ಅದನ್ನ ನಾವು ವಿಚಾರ ಮಾಡಬೇಕು. ನಮ್ಮ ಹಲ್ಲುಗಳ ರಕ್ಷಣೆ ನಮ್ಮ ಕೈಯಲ್ಲಿದೆ, ನಾವು ಅದನ್ನ ಕರೆಕ್ಟಾಗಿ ಮಾಡ್ಕೋಬೇಕು. ಈಗ ನಾವು ಹೇಳ್ದಂಗೆ ಸಾಫ್ಟ್ ಬ್ರಷ್ ಅನ್ನ ನೀವೆಲ್ಲರೂ ಯೂಸ್ ಮಾಡಬೇಕು ಅಂತ ಹೇಳಿ ನಾನು ಅಡ್ವೈಸ್ ಮಾಡ್ತೀನಿ. ಹಾರ್ಡ್ ಬ್ರಷ್ ಅನ್ನ ಯೂಸ್ ಮಾಡಬೇಡಿ.
ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನುವ ಮಾತಿದೆ. ಊಟ ಮಾಡೋದಕ್ಕೂ ಬಾಯಿ ಬೇಕು, ಮಾತಾಡೋದಕ್ಕೂ ಬಾಯಿ ಬೇಕು. ಹೀಗಾಗಿ ಬಾಯಿಯ ಆರೋಗ್ಯ ನಮ್ಮ ಇಡೀ ದೇಹದ ಆರೋಗ್ಯಕ್ಕೆ ಪೂರಕವಾಗಿರುತ್ತೆ. ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಿಂದ ನಮ್ಮ ದೇಹದ ಆರೋಗ್ಯವನ್ನು ಸದೃಢವಾಗಿ ಇಟ್ಕೊಳ್ಬಹುದು. ಇದುವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಯಿಯ ಆರೋಗ್ಯ ಕುರಿತಾಗಿ ಸಮಗ್ರವಾದ ಮಾಹಿತಿಯನ್ನು ಮಾಡಿಕೊಟ್ಟಂತಹ Kalaburagi ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಅಧಿಕಾರಿಗಳಾದಂತಹ ಡಾಕ್ಟರ್ ಸಂಧ್ಯಾ ಎಸ್ ಕಾನೇಕರ್ ಅವರಿಗೆ ಅನಂತ ಧನ್ಯವಾದಗಳನ್ನು ನಿಮ್ಮೆಲ್ಲರ ಪರವಾಗಿ ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು ಮೇಡಮ್.
Thank you, ಧನ್ಯವಾದಗಳು.
ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.
ಇದುವರೆಗೆ ಬಾಯಿಯ ಆರೋಗ್ಯ ಈ ಕುರಿತು Kalaburagi ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಅಧಿಕಾರಿಗಳಾದ ಡಾ ಸಂಧ್ಯಾ ಎಸ್ ಕಾನೇಕರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.